5ನೇ ತರಗತಿ ಕನ್ನಡ ಪದ್ಯ ಭುವನೇಶ್ವರಿ. ಬರೆದಿರುವವರು ಬಿ ವಿ ಸತ್ಯನಾರಾಯಣ ರಾವ್. ಕನ್ನಡ ನಾಡು ಮತ್ತು ನುಡಿಯ ಬಗ್ಗೆ ಎಳೆಯರಲ್ಲಿ ಪ್ರೀತಿ ಮತ್ತು ಅಭಿಮಾನವನ್ನು ಮೂಡಿಸುವುದು ಪ್ರತಿಯೊಬ್ಬರ ಜವಾಬ್ದಾರಿಯಾಗಿದೆ. ನಮ್ಮ ನಾಡಿನ ಇತಿಹಾಸ, ಆಳಿದ ಪರಾಕ್ರಮಿಗಳು, ನಾಡನ್ನು ಕಟ್ಟಲು ಶ್ರಮಿಸಿದ ನೇತಾರರು, ಇಲ್ಲಿನ ಶಿಲ್ಪಕಲೆ, ಸಂಸ್ಕೃತಿ ಮುಂತಾದ ಪರಂಪರೆಯನ್ನು, ಅದರ ಶ್ರೀಮಂತಿಕೆಯನ್ನು ಮಕ್ಕಳಿಗೆ ಅರ್ಥ ಮಾಡಿಸುವ ಮೂಲಕ ಅವರೆಲ್ಲರಲ್ಲೂ ನಾವು ಎಂತಹ ಪರಂಪರೆಯ ವಾರಸುದಾರರಾಗಿದ್ದೇವೆಂಬ ಬಗ್ಗೆ ಹೆಮ್ಮೆ ಮೂಡಿಸುವ ಆಶಯವನ್ನು ಪ್ರಸ್ತುತ ಪದ್ಯವು ಒಳಗೊಂಡಿದೆ. ಈ ಪದ್ಯದಲ್ಲಿ ಏನಿದೆ ಅಂದರೆ, ನಮ್ಮ ಇತಿಹಾಸದ ಬಗ್ಗೆ ಇದೆ. ನಮ್ಮ ಇತಿಹಾಸ ಹೇಗಿದೆ, ನಮ್ಮ ಶಿಲ್ಪಕಲೆ, ಸಂಸ್ಕೃತಿ ಇದರೆಲ್ಲದರ ಬಗ್ಗೆ ಮಕ್ಕಳಿಗೆ ತಿಳುವಳಿಕೆಯನ್ನು, ಅದರ ಬಗ್ಗೆ, ನಮ್ಮ ಇತಿಹಾಸದ ಬಗ್ಗೆ ಮಾಹಿತಿಯನ್ನು ಒದಗಿಸುವುದು ನಮ್ಮ ಹೆಮ್ಮೆಯಾಗಿದೆ ಮತ್ತು ನಮ್ಮ ಜವಾಬ್ದಾರಿಯೂ ಆಗಿದೆ. ಭುವನೇಶ್ವರಿ ಪದ ಪೂಜಿಸಿ ಹೇಳುವೆ ಸಿರಿಗನ್ನಡವರ ಚರಿತೆಯನು, ಕನ್ನಡ ನಾಡಿನ ಹೆಮ್ಮೆಯ ಮಕ್ಕಳೇ ಕೇಳಿರಿ ನಾಡಿನ ಸೊಬಗನ್ನು, ಕನ್ನಡ ನಾಡಿನ ಹೆಮ್ಮೆಯ ಮಕ್ಕಳೇ ಕೇಳಿರಿ ನಾಡಿನ ಸೊಬಗನ್ನು. ಗೆದ್ದು ಪಲ್ಲವರ ಕದಂಬ ಮಯೂರ ಮೆರೆದನು ವರಬನವಾಸಿಯಲಿ, ತಂದ ತದನಂತರ ಚಾಲುಕ್ಯರ ಆಳ್ವಿಕೆ ವೀರ ತಾಣ ಬಾದಾಮಿಯಲಿ. ನಾಡಿನ ಹೆಮ್ಮೆಯು ಗಂಗ ಮನೆತನ ರಾಷ್ಟ್ರಕೂಟ ಹೊಯ್ಸಳ ಹಿರಿಮೆ, ವಿಜಯನಗರ ಸಿರಿ ಕೆಳದಿಯ ವೈಭವ ಕನ್ನಡ ಮಾತೆಯ ನಿಜಗರಿಮೆ. ಹೊಯ್ಸಳ ಪತನದ ನಂತರ ಬೆಳೆಯಿತು ವಿಜಯನಗರವತಿ ಶೀಘ್ರದಲಿ, ಲೋಕವೇ ಬೆರಗಾಗುವ ಸಿರಿಸಂಪದ ಮೆರೆಯಿತು ಈ ಸಾಮ್ರಾಜ್ಯದಲ್ಲಿ. ಯುದ್ಧದಿ ಆಂಗ್ಲರ ನೆದುರಿಸಿ ಗೆದ್ದಳು ಚೆನ್ನಮ್ಮ ಕಿತ್ತೂರಿನಲಿ, ದ್ರೋಹಕ್ಕೆ ಸೆರೆಯಾಗುತ್ತ ದಿನವನು ದೂಡಿದವಳು ಜೈಲಿನಲಿ. ರಾಜರ ಅಂತಃಕಲಹದಿ ಬಿಳಿಯರು ಭಾರತವನ್ನೇ ನುಂಗಿದರು, ಮೈಸೂರಿನ ಹುಲಿ ಟಿಪ್ಪುವ ಸೋಲಿಸಿ ರಂಗಪಟ್ಟಣವ ಮಾರಿದರು. ಸ್ವಾತಂತ್ರ್ಯ ಭಾರತ ಚಳುವಳಿ ದೇಶದಿ ಬೆಳೆಯಿತು ಗಾಂಧಿ ತತ್ವದಲಿ. ಸ್ವದೇಶಿ ಚಳುವಳಿ ಅಸಹಕಾರಗಳು ಮೊಳೆತವು ಹಿರಿಯರ ಮಾರ್ಗದಲ್ಲಿ. ನಲವತ್ತೇಳರ ಆಗಸ್ಟಿನಲಿ ಹದಿನಾಲ್ಕರ ನಡುರಾತ್ರಿಯಲಿ ಹಾರಿತು ಸ್ವತಂತ್ರ ಭಾರತ ಬಾವುಟ ಹೆಮ್ಮೆಯ ಭಾರತ ದೇಶದಲ್ಲಿ. ಐವತ್ತಾರರ ನವೆಂಬರ್ರಂದು ವಿಶಾಲ ಮೈಸೂರಿನ ಉದಯ ಭಾವನೆ ತುಂಬಲು ಎಪ್ಪತ್ತ್ಮೂರರಲ್ಲಿ ಕರ್ನಾಟಕವಾಗಿಹ ಪರಿಯ. ಹಿಂದೂ ಮುಸ್ಲಿಂ ಕ್ರೈಸ್ತ ಜೈನ ಬಸವೇಶ್ವರರ ಸಿರಿ ಪಂಥವಿದೆ. ಕೊಂಕಣಿ ಉರ್ದು ತುಳುವಿನ ಸಂಸ್ಕೃತಿ ಕನ್ನಡತನಜಲ ಚಿಮ್ಮುತ್ತಿದೆ. ಕನ್ನಡ ಗೆಲ್ಲಲಿ ಕನ್ನಡ ಬಾಳಲಿ ನಮ್ಮೀ ಕನ್ನಡ ನೆಲದಲ್ಲಿ. ಕನ್ನಡ ಕಲಿಯಿರಿ ಕನ್ನಡ ಘೋಷಿಸಿ ನಮ್ಮಯ ಕನ್ನಡ ನಾಡಿನಲಿ. ಈ ಪದ್ಯದ ಮೂಲಕ ನಮ್ಮ ಇತಿಹಾಸವನ್ನು ತಿಳಿಸ್ತಾ ಇದ್ದಾರೆ. ಭುವನೇಶ್ವರಿಗೆ ವಂದಿಸುತ್ತಾ ಪೂಜಿಸುತ್ತಾ ಕನ್ನಡ ನಾಡಿನ ಹೆಮ್ಮೆಯ ಮಕ್ಕಳೇ ಕೇಳಿರಿ ನಾಡಿನ ಸೊಬಗನ್ನು. ಕನ್ನಡ ನಾಡಿನ ಹೆಮ್ಮೆಯ ಮಕ್ಕಳೆಲ್ಲರೂ ಕೇಳಿರಿ ನಮ್ಮ ನಾಡಿನ ಸೊಬವ ಸೊಬಗನ್ನು. ಗೆದ್ದು ಪಲ್ಲವರ ಕದಂಬ ಮಯೂರ ಮೆರೆದನು ವರಬನವಾಸಿಯಲಿ. ಪಲ್ಲವರನ್ನ ಗೆದ್ದು ಗೆದ್ದು ಅಂದರೆ ಪಲ್ಲವರನ್ನು ಸೋಲಿಸಿ ಕದಂಬ ವಂಶದ ರಾಜನಾದ ಮಯೂರನು ಮಯೂರವರ್ಮನು ಬನವಾಸಿಯಲ್ಲಿ ಬನವಾಸಿಯನ್ನು ತನ್ನ ರಾಜಧಾನಿಯನ್ನಾಗಿ ಆಳ್ವಿಕೆ ನಡೆಸಿದನು. ಅವನ ನಂತರ ಬಂದವರು ಚಾಲುಕ್ಯರ ಆಳ್ವಿಕೆ ವೀರತಾಣ ಬಾದಾಮಿಯಲ್ಲಿ. ಚಾಲುಕ್ಯರು ಬಾದಾಮಿಯನ್ನು ತಮ್ಮ ರಾಜಧಾನಿಯನ್ನಾಗಿ ಮಾಡಿಕೊಂಡು ಅವರು ಆಳ್ವಿಕೆಯನ್ನು ನಡೆಸಿದರು. ಪಲ್ಲವರನ್ನು ಸೋಲಿಸಿ ಮಯೂರವರ್ಮ ಆಳ್ವಿಕೆ ನಡೆಸ್ತಾ ಬನವಾಸಿಯಲ್ಲಿ. ಮಯೂರವರ್ಮನ ನಂತರ ಚಾಲುಕ್ಯರ ಆಳ್ವಿಕೆ ನಡೆಯಿತು. ಪಲ್ಲವರಾದ್ಮೇಲೆ ಕದಂಬರು, ಕದಂಬರಾದ್ಮೇಲೆ ಚಾಲುಕ್ಯರು. ನಾಡಿನ ಹೆಮ್ಮೆಯು ಗಂಗ ಮನೆತನ ರಾಷ್ಟ್ರಕೂಟ ಹೊಯ್ಸಳ ಹಿರಿಮೆ. ನೆಕ್ಸ್ಟ್ ಎಲ್ಲ ಬಂದವರು ಯಾರು? ಗಂಗ ಮನೆತನ, ರಾಷ್ಟ್ರಕೂಟರು, ಹೊಯ್ಸಳರು, ಅವರೆಲ್ಲರೂ ಕನ್ನಡ ನಾಡನ್ನು ಆಳಿದರು. ವಿಜಯನಗರ ಸಿರಿ ಕೆಳದಿಯ ವೈಭವ ಕನ್ನಡ ಮಾತೆಯ ನಿಜಗರಿಮೆ. ವಿಜಯನಗರದ ಆಳ್ವಿಕೆ ತುಂಬ ವೈಭವವಾಗಿತ್ತು. ಅಲ್ಲಿ ಮುತ್ತು ರತ್ನಗಳನ್ನು ರಸ್ತೆಯಲ್ಲಿ ಮಾರ್ತಿದ್ರು. ಅಂತಹ ವೈಭವಯುತ ವಿಜಯನಗರ ಸಾಮ್ರಾಜ್ಯವನ್ನು ಆಳಿದರು. ಹೊಯ್ಸಳ ಪತನದ ನಂತರ ಬೆಳೆಯಿತು ವಿಜಯನಗರವತಿ ಶೀಘ್ರದಲ್ಲಿ. ಹೊಯ್ಸಳರ ಪತನವಾದ ನಂತರ ವಿಜಯನಗರ ಶೀಘ್ರದಲ್ಲೇ ಅದು ತನ್ನ ಸಾಮ್ರಾಜ್ಯವನ್ನು ಸ್ಥಾಪಿಸಿತು. ಲೋಕವೇ ಬೆರಗಾಗುವ ಸಿರಿ ಸಂಪದ ಮೆರೆಯಿತು ಈ ಸಾಮ್ರಾಜ್ಯದಲ್ಲಿ. ಲೋಕವೇ, ಇಡೀ ಜಗತ್ತೇ ಬೆರಗಾಗುವಂತಹ ಸಿರಿ ಸಂಪತ್ತು ಅಲ್ಲಿ ಇತ್ತು. ಯುದ್ಧದಿ ಆಂಗ್ಲರನ್ನೆದುರಿಸಿ ಗೆದ್ದಳು ಚೆನ್ನಮ್ಮನು ಕಿತ್ತೂರಿನಲ್ಲಿ. ಆಂಗ್ಲರ ವಿರುದ್ಧ ಚೆನ್ನಮ್ಮ ಹೋರಾಡಿ ಕಿತ್ತೂರಿನಲ್ಲಿ ಜಯಿಸಿದಳು. ದ್ರೋಹಕ್ಕೆ ಸೆರೆಯಾಗುತ್ತ ದಿನವನ್ನು ದೂಡಿದವಳು ಜೈಲಿನಲ್ಲಿ. ಅವರ ಅವರ ಅರಮನೆಯವರೇ ದ್ರೋಹ ಮಾಡಿ ಅವಳ ಅವಳು ಬ್ರಿಟಿಷರಿಗೆ ಸೆರೆಯಾಗುವಂತೆ ಮಾಡಿ ಅವಳು ಜೈಲಿನಲ್ಲಿ ತನ್ನ ಕಾಲವನ್ನು ಕಳಿಬೇಕಾಗತ್ತೆ. ರಾಜರ ಅಂತಃಕಲಹದಿ ಬಿಳಿಯರು ಭಾರತವನ್ನೇ ನುಂಗಿದರು. ಕರ್ನಾಟಕದ ಒಳಗೆ ರಾಜರುಗಳ ಅವರ ಅಂತಃಕಲಹದಂದರೆ ಅವರವರಿಗೆ ಒಬ್ಬ ರಾಜನ ಕಂಡ್ರೆ ಇನ್ನೊಬ್ಬ ರಾಜನಿಗಾಗ್ತಿಲ್ಲ. ಹಾಗಾಗಿ ಇದನ್ನು ಉಪಯೋಗಿಸಿಕೊಂಡ ಬ್ರಿಟಿಷರು, ಬಿಳಿಯರು ಅವರಲ್ಲಿಯೇ ಜಗಳವನ್ನು ತಂದಿಟ್ಟು ಅವನ್ ಕನ್ನಡ ರಾಜ್ಯವನ್ನು ಮೈ ಅವರು ಎಲ್ಲವನ್ನು ತಮ್ಮ ವಶಕ್ಕೆ ಪಡೆದುಕೊಂಡರು. ಮೈಸೂರಿನ ಹುಲಿ ಟಿಪ್ಪುವ ಸೋಲಿಸಿ ರಂಗಪಟ್ಟಣವನ ಮರಿದರು. ಮೈಸೂರಿನಲ್ಲಿ ಟಿಪ್ಪುವನ್ನು ಸಹ ಅವರು ಸೋಲಿಸಿದ್ರು. ಸ್ವತಂತ್ರ ಭಾರತ ಚಳುವಳಿ ದೇಶದಿ ಬೆಳೆಯಿತು ಗಾಂಧಿ ತತ್ವದಲ್ಲಿ. ಗಾಂಧೀಜಿಯವರ ತತ್ವ ತತ್ವದಲ್ಲಿ ಅವರ ಮಾರ್ಗದರ್ಶನದಲ್ಲಿ ಸ್ವತಂತ್ರ ಭಾರತದ ಚಳುವಳಿಗಳು ನಡೆಯಿತು. ಸ್ವಾತಂತ್ರ್ಯಕ್ಕಾಗಿ ಹೋರಾಟಗಳು ಆರಂಭವಾದವು. ಸ್ವದೇಶಿ ಚಳುವಳಿ ಅಸಹಕಾರಗಳು ಮೊಳೆತವು ಹಿರಿಯರ ಮಾರ್ಗದಲ್ಲಿ. ಅವರ ಮಾರ್ಗದರ್ಶನದಲ್ಲಿ ಸ್ವದೇಶಿ ಚಳುವಳಿ ಮತ್ತು ಅಸಹಕಾರ ಚಳುವಳಿಗಳು ನಡೆಯಿತು. ನಲವತ್ತೇಳರ ಆಗಸ್ಟಿನಲ್ಲಿ ಹದಿನಾಲ್ಕರ ನಡುರಾತ್ರಿಯಲ್ಲಿ ಹಾರಿತು ಸ್ವತಂತ್ರ ಭಾರತ ಬಾವುಟ ಹೆಮ್ಮೆಯ ಭಾರತ ದೇಶದಲ್ಲಿ. ನಲವತ್ತೇಳು ಆಗಸ್ಟ್ ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನಾಲ್ಕರ ನಡುರಾತ್ರಿಯಲ್ಲಿ ನಮಗೆ ಸ್ವಾತಂತ್ರ್ಯ ಸಿಕ್ಕಿತು. ನಮ್ಮ ಧ್ವಜವನ್ನು ಆ ನಡುರಾತ್ರಿಯಲ್ಲಿ ಹಾರಿಸಲಾಯಿತು. ಐವತ್ತಾರರ ನವೆಂಬರ್ರಂದು ವಿಶಾಲ ಮೈಸೂರಿನ ಉದಯ. ಐವತ್ತಾರು ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಏನಾಯಿತು? ವಿಶಾಲ ಮೈಸೂರಿನ ಉದಯ ಉದಯವಾಯಿತು. ಭಾವನೆ ತುಂಬಲು ಎಪ್ಪತ್ತ್ಮೂರರಲ್ಲಿ ಕರ್ನಾಟಕವಾಗಿಹ ಪರಿಯ. ಸಾವಿರದ ಒಂಬೈನೂರ ಎಪ್ಪತ್ತ್ ಮೂರರಲ್ಲಿ ಕರ್ನಾಟಕ ಎಂದು ನಾಮಕರಣ ಆಯಿತು. ಹಿಂದೂ, ಮುಸ್ಲಿಂ, ಕ್ರೈಸ್ತ, ಜೈನ, ಬಸವೇಶ್ವರರ ಸಿರಿಪಂಥವಿದೆ. ಕೊಂಕಣಿ, ಉರ್ದು, ತುಳುವಿನ ಸಂಸ್ಕೃತಿ ಕನ್ನಡತನ ಜಲ ಚಿಮ್ಮುತ್ತಿದೆ. ಇಲ್ಲಿ ಹಿಂದೂ, ಮುಸ್ಲಿಂ, ಕ್ರೈಸ್ತ, ಜೈನ, ಬಸವೇಶ್ವರ ಅನೇಕ ಪಂಥಗಳು ಸಹ ಇಲ್ಲಿ ಇದೆ. ಮತ್ತು ಅನೇಕ ಭಾಷೆಗಳು, ಎಲ್ಲ ಸಂಸ್ಕೃತಿಯ ಸಂಸ್ಕೃತಿಯು ಇಲ್ಲಿ ನಮ್ಮ ಕನ್ನಡ ನೆಲದಲ್ಲಿ ಇದೆ. ಕನ್ನಡ ಗೆಲ್ಲಲಿ ಕನ್ನಡ ಬಾಳಲಿ ನಮ್ಮೀ ಕನ್ನಡ ನೆಲದಲ್ಲಿ, ಕನ್ನಡ ಕಲಿಯಿರಿ ಕನ್ನಡ ಘೋಷಿಸಿ ನಮ್ಮಯ ಕನ್ನಡ ನಾಡಿನಲ್ಲಿ. ಅದು ಎಷ್ಟೇ ಭಾಷೆ, ಸಂಸ್ಕೃತಿ, ಯಾವುದೇ ಪಂಥಗಳು ಇರಲಿ, ಅದರೆಲ್ಲದನ್ನು ಮೀರಿ ನಮ್ಮ ಕನ್ನಡ ಕನ್ನಡವನ್ನು ನಾವು ಬೆಳೆಸಬೇಕು ಮತ್ತು ಉಳಿಸ್ಬೇಕು. ನಾವು ಕನ್ನಡ ಕನ್ನಡವನ್ನು ಅತಿ ಉನ್ನತ ಸ್ಥಾನಕ್ಕೆ ತಗೊಂಡು ಹೋಗಬೇಕು ಅಂತ ಇಲ್ಲಿ ಕವಿಗಳು ಆಶಿಸ್ತಾ ಇದ್ದಾರೆ. ಅಭ್ಯಾಸ: ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಮೊದಲನೇ ಪ್ರಶ್ನೆ, ಈಗಿಷ್ಟು ಪಾಠ ಕೇಳಿಸ್ಕೊಂಡ್ರಿ ಅಲ್ವಾ, ಯಾವ್ಯಾವ ಅದಕ್ಕೆ ಈಗ ಈ ಪ್ರಶ್ನೆಗಳಿಗೆ ಉತ್ತರ. ಪಲ್ಲವರನ್ನು ಗೆದ್ದು ಮೆರೆದವರು ಯಾರು? ಪಲ್ಲವರನ್ನು ಗೆದ್ದು ಮೆರೆದವರು ಯಾರು? ಪಲ್ಲವರನ್ನು ಗೆದ್ದು ಮೆರೆದವರು ಕದಂಬ ಮಯೂರವ ಕದಂಬರ ಮಯೂರವರ್ಮನು ಬನವಾಸಿಯಲ್ಲಿ ಮೆರೆದನು. ಪಲ್ಲವರನ್ನು ಗೆದ್ದು ಮೆರೆದವರು ಕದಂಬರ ಮಯೂರವರ್ಮನು ಬನವಾಸಿಯಲ್ಲಿ ಮೆರೆದನು. ಬಾದಾಮಿಯಲ್ಲಿ ಆಳ್ವಿಕೆ ನಡೆಸಿದವರು ಯಾರು? ಬಾದಾಮಿಯಲ್ಲಿ ಆಳ್ವಿಕೆ ನಡೆಸಿದವರು ಬಾದಾಮಿಯಲ್ಲಿ ಚಾಲುಕ್ಯರು ವೀರ ಆಳ್ವಿಕೆಯನ್ನು ನಡೆಸಿದರು. ಬಾದಾಮಿಯಲ್ಲಿ ಚಾಲುಕ್ಯರು ಆಳ್ವಿಕೆಯನ್ನು ನಡೆಸಿದರು. ಮೂರನೇ ಪ್ರಶ್ನೆ, ಯಾರ ಪತನದ ನಂತರ ವಿಜಯನಗರ ಬೆಳೆಯಿತು? ವಿಜಯನಗರ ಹೊಯ್ಸಳರ ಪತನದ ನಂತರ ವಿಜಯನಗರ ಬೆಳೆಯಿತು. ನಾಲ್ಕನೇದು, ಭಾರತ ಸ್ವಾತಂತ್ರ್ಯದ ಚಳುವಳಿ ಯಾರ ತತ್ವದಲ್ಲಿ ಬೆಳೆಯಿತು? ಯಾರ ತತ್ವದಲ್ಲಿ ಬೆಳೆಯಿತು? ಭಾರತ ಸ್ವತಂತ್ರ ಚಳುವಳಿ ಗಾಂಧೀಜಿಯವರ ತತ್ವದಲ್ಲಿ ಬೆಳೆಯಿತು. ಭಾರತ ಸ್ವತಂತ್ರ ಚಳುವಳಿ ಗಾಂಧೀಜಿಯವರ ತತ್ವದಲ್ಲಿ ಬೆಳೆಯಿತು. ಯುದ್ಧದಲ್ಲಿ ಆಂಗ್ಲರನ್ನು ಎದುರಿಸಿ ಗೆದ್ದವರು ಯಾರು? ಯುದ್ಧದಲ್ಲಿ ಆಂಗ್ಲರನ್ನು ಎದುರಿಸಿ ಗೆದ್ದವರು ಕಿತ್ತೂರು ರಾಣಿ ಚೆನ್ನಮ್ಮ ಯುದ್ಧದಲ್ಲಿ ಆಂಗ್ಲರನ್ನು ಎದುರಿಸಿ ಗೆದ್ದಳು. ವಿಶಾಲ ಮೈಸೂರಿನ ಉದಯವಾದದ್ದು ಯಾವಾಗ? ವಿಶಾಲ ಮೈಸೂರು ಸಾವಿರದ ಒಂಬೈನೂರ ಐವತ್ತಾರು ನವೆಂಬರ್ ಒಂದರಂದು ಉದಯವಾಯಿತು.
ನಮ್ಮ ನಾಡಿನಲ್ಲಿ ಯಾವುದು ಗೆಲ್ಲಬೇಕು, ಯಾವುದು ಬಾಳಬೇಕು? ನಮ್ಮ ನಾಡಿನಲ್ಲಿ ಕನ್ನಡವೂ ಗೆಲ್ಲಬೇಕು, ಕನ್ನಡವೂ ಬಾಳಬೇಕು. ಕನ್ನಡ ಗೆಲ್ಲಬೇಕು, ಕನ್ನಡ ಬಾಳಬೇಕು. ಈ ಪದ್ಯವನ್ನು ಪದ್ಯಭಾಗವನ್ನು ಪೂರ್ಣಗೊಳಿಸಿ ಕಂಠಪಾಠ ಮಾಡಿರಿ. ಇಲ್ಲಿ ಪದ್ಯಭಾಗ ಕೊಟ್ಟಿದ್ದಾರೆ, ಅದನ್ನು ನೋಡಿಕೊಂಡು ನೀವಿಲ್ಲಿ ಇದನ್ನು ಫಿಲಪ್ ಮಾಡಿ. ವ್ಯಾಕರಣ ಮಾಹಿತಿ. ವ್ಯಾಕರಣ ಹಿಂದಿನ ಅಧ್ಯಯನಗಳಲ್ಲಿ ಕ್ರಿಯಾಪದದ ರೂಪಗಳನ್ನು ಪರಿಚಯಿಸಿಕೊಂಡಿದ್ದೇವಲ್ಲವೇ? ಕ್ರಿಯಾಪದದ ಮೂಲ ರೂಪವನ್ನು ಕ್ರಿಯಾ ಪ್ರಕೃತಿ ಅಥವಾ ಧಾತು ಎಂದು ಕರೆಯುತ್ತೇವೆ. ಉದಾಹರಣೆಗೆ ತಿನ್ನುತ್ತಾನೆ, ತಿನ್ನುತ್ತಾಳೆ, ತಿನ್ನುತ್ತದೆ, ತಿನ್ನುವರು, ತಿನ್ನಲಿ, ತಿಂದರು, ತಿಂದಿತು ಮುಂತಾದ ಕ್ರಿಯಾಪದಗಳ ಮೂಲ ರೂಪವು ತಿನ್ನು ಎಂಬುದಾಗಿದೆ. ಮೂಲ ರೂಪವನ್ನು ನಾವು ಏನಂತ ಕರಿತೀವಿ ಅಂದರೆ ಕ್ರಿಯಾ ಪ್ರಕೃತಿ ಅಥವಾ ಧಾತು ಎಂದು ಕರಿತೀವಿ. ಅಂದರೆ ಯಾವುದೇ ಒಂದು ಕ್ರಿಯಾಪದದ ಮೂಲ ರೂಪ, ಆ ಮೂಲ ರೂಪ ಹಾಗೇ ಇರುತ್ತೆ. ಅದರಿಂದ ನಾವು ಅದನ್ನು ಬಹುವಚನ ಮಾಡ್ಬೋದು, ಏಕವಚನ ಮಾಡ್ಬೋದು, ಅಥವಾ ಸ್ತ್ರೀಲಿಂಗ ಮಾಡ್ಬೋದು, ಪುಲ್ಲಿಂಗ ಮಾಡ್ಬೋದು. ಅದು ಆದರೆ ಆ ಮೂಲ ರೂಪ ಮಾತ್ರ ಹಾಗೆ ಇರುತ್ತೆ. ಇದೇ ರೀತಿಯಲ್ಲಿ ನಾವು ಭೂತಕಾಲ ಮತ್ತು ಕಾಲಗಳು ಸಹ ನಾವು ಹೇಳ್ಬೋದು. ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ ಕಾಲದಲ್ಲೂ ಹೇಳ್ಬೋದು. ಆದರೂ ಆ ಧಾತು ಮಾತ್ರ ಏನೂ ಬದಲಾವಣೆ ಆಗೋಲ್ಲ. ಹಾಗೂ ಭವಿಷ್ಯತ್ ಕಾಲಗಳಲ್ಲಿ ಪರಿಚಯಿಸಿಕೊಂಡಿದ್ದೇವೆ. ಈ ಮೇಲಿನ ತಿನ್ನು ಎಂಬ ಧಾತುವು ಭೂತ, ವರ್ತಮಾನ ಮತ್ತು ಭವಿಷ್ಯತ್ ಕಾಲಗಳ ಕ್ರಿಯಾಪದ ರೂಪ ಪಡೆದಿರುವುದನ್ನು ಈ ಕೆಳಗಿನ ಪಟ್ಟಿಯಲ್ಲಿ ಅರ್ಥ ಮಾಡಿಕೊಳ್ಳಿರಿ. ವರ್ತಮಾನ ಕಾಲ, ಇದು ಏಕವಚನ. ಅವನು ತಿನ್ನುತ್ತಾನೆ, ಅವಳು ತಿನ್ನುತ್ತಾಳೆ, ಅದು ತಿನ್ನುತ್ತದೆ. ಬಹುವಚನ ತಿನ್ನುತ್ತಾರೆ, ತಿನ್ನುತ್ತಾರೆ, ತಿನ್ನುತ್ತೇವೆ. ಏಕವಚನ ತಿಂದನು, ತಿಂದಳು, ತಿಂದಿತು, ತಿಂದರು, ತಿಂದರು, ತಿಂದವು ಬಹುವಚನ. ಏಕವಚನ ತಿನ್ನುವನು, ತಿನ್ನು ತಿನ್ನುವಳು, ತಿನ್ನುವುದು, ತಿನ್ನುವರು, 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 ತಿನ್ನುವುವು. ಇದು ವರ್ತಮಾನ ಕಾಲ, ಭೂತಕಾಲ, ಭವಿಷ್ಯತ್ ಕಾಲ. ಆದರೆ ತಿನ್ನು ಅನ್ನೋದು ಮಾತ್ರ ಎಲ್ಲೂ ಚೇಂಜಸ್ ಆಗಿಲ್ಲ. ಅದು ಧಾತು, ಅದು ಮೂಲ ಪ್ರಕೃತಿ ಅಂತ ಕರಿತೀವಿ, ಕ್ರಿಯಾ ಪ್ರಕೃತಿ. ಮಧ್ಯಮ ಪುರುಷ ನೀನು ತಿನ್ನುತ್ತೀಯೇ, ತಿನ್ನುತ್ತೀರಿ, ತಿಂದೆ, ತಿಂದಿರಿ, ತಿನ್ನುವೆ, ತಿನ್ನುವಿರಿ. ಉತ್ತಮ ಪುರುಷ ನಾನು ತಿನ್ನುತ್ತೇನೆ, ತಿನ್ನುತ್ತೇವೆ, ತಿಂದೆವು, ತಿಂದೆವು, ತಿನ್ನುವೆನು, ತಿನ್ನುವೆವು.
ಇದೆಲ್ಲವುದು ಏನನ್ನು ಸೂಚಿಸುತ್ತೆ ಅಂದರೆ ಒಂದು ಧಾತುವನ್ನು ಒಂದು ಧಾತುವನ್ನು ನಾವು ಯಾವ ರೂಪದಲ್ಲಿಯೇ ಬರೆದ್ರೂ ಆ ಧಾತುವಿನ ಬದಲಾವಣೆ ಮಾತ್ರ ಆಗಲ್ಲ, ಅದು ಹಾಗೇ ಇರುತ್ತೆ. ಎಲ್ಲೇ ನೋಡಿದ್ರು ತಿನ್ನು ಅನ್ನೋದು ಎಲ್ಲೂ ಚೇಂಜಸ್ ಆಗಿಲ್ಲ. ತಿನ್ನು ಅನ್ನೋದು ಮೂಲ ಧಾತು, ಅದು ಮೂಲ ಧಾತು. ಇದನ್ನು ನಾವು ಮೂಲ ಧಾತು ಅಂತ ಕರಿತೀವಿ. ಈ ಮೇಲಿನ ಪಟ್ಟಿಯಲ್ಲಿ ತಿನ್ನು ಎಂಬ ಧಾತುವು ವರ್ತಮಾನ ಕಾಲದಲ್ಲಿ, ಭೂತಕಾಲದಲ್ಲಿ ಮತ್ತು ಭವಿಷ್ಯತ್ ಕಾಲಗಳಲ್ಲಿ ಏಕವಚನ, ಬಹುವಚನ, ಪ್ರಥಮ ಪುರುಷ, ಮಧ್ಯಮ ಪುರುಷ, ಉತ್ತಮ ಪುರುಷಗಳಲ್ಲಿ ಬಳಕೆಯಾಗಿರುವುದನ್ನು ಗಮನಿಸಿದ್ದೀರಿ. ಇದೇ ರೀತಿಯಲ್ಲಿ ಇತರ ಧಾತುಗಳನ್ನು ಬಳಸಿ ಪ್ರಯೋಗ ಮಾಡುವುದನ್ನು ಅಭ್ಯಾಸ ಮಾಡಿರಿ. ಇದೇ ರೀತಿ ನೀವು ಯಾವುದೇ ಧಾತುವನ್ನು ಅವನ್ ಅದನ್ನು ಧಾತು ಅಂತ ಕರಿತೀವಿ. ಅದನ್ನು ನೀವು ಇದೇ ರೀತಿ ಒಂದು ಪದವನ್ನು, ಧಾತುವನ್ನು ಎಲ್ಲ ರೂಪದಲ್ಲೂ ಬರೆದಾಗ ಅದು ಮೂಲ ರೂಪ ಏನಾಗಿರುತ್ತೆ, ಅದರ ಮೂಲ ರೂಪ ಮಾತ್ರ ಇದರಲ್ಲಿ ತಿನ್ನು. ಅದೇ ರೀತಿ ನಡೆ, ನಡೆದನು, ನಡೆ, ನಡೆವಳು, ನಡೆಯುತ್ತಾರೆ, ನಡೆ ನಡೆಯುತ್ತಾರೆ, ನಡೆಯುವಳು, ನಡೆ, ನಡೆದನು. ಇದು ಅದೇ ರೀತಿ ನೀವು ಎಲ್ಲ ರೂಪದಲ್ಲೂ ನೀವು ಮಾಡೋದು, ಅದನ್ನು ಪ್ರಯೋಗ ಮಾಡಿದ್ರೂ ಅದು ನಡೆ ಅನ್ನೋದು ಹಾಗೇ ಇರುತ್ತೆ, ಅದು ಮೂಲ ಧಾತು. ಅದಕ್ಕೆ ನಾವು ಮೂಲ ಧಾತು ಅಂತ ಕರಿತೀವಿ. ಕೊಟ್ಟಿರುವ ಪದಗಳನ್ನು ಸೂಚನೆಯಂತೆ ಬದಲಾಯಿಸಿ. ಆಡಿದಳು, ಆಡಿದಳು ಅನ್ನೋದನ್ನು ಏನು ಮಾಡಬೇಕು? ಇದನ್ನು ವರ್ತಮಾನ ಕಾಲಕ್ಕೆ ಬದಲಿಸಿ. ಆಡಿದಳು, ಆಡುತ್ತಿದ್ದಾಳೆ. ವರ್ತಮಾನ ಕಾಲಕ್ಕೆ ಆಡುತ್ತಿದ್ದಾಳೆ. ನೋಡುವರು, ಇದನ್ನು ಏಕವಚನಕ್ಕೆ ಬದಲಿಸಿ. ನೋಡುವನು ಏಕವಚನಕ್ಕೆ ಬದಲಿಸುವುದು ನೋಡುವಳು, ನೋಡುವನು. ತಿಂದಿತು, ಇದರ ಮೂಲ ರೂಪ ಬರೆಯಿರಿ. ತಿಂದಿತು ಈಗ ತಾನೇ ನೋಡ್ಕೊಂಬಂದ್ವಿ. ತಿಂದಿತು ಇದರ ಮೂಲ ರೂಪ ಯಾವುದು? ತಿನ್ನು. ಬರುವುದು, ಇದನ್ನು ಭೂತಕಾಲಕ್ಕೆ ಬದಲಾಯಿಸಿ. ಭೂತಕಾಲಕ್ಕೆ ಬದಲಾಯಿಸಿ ಬರುವುದು ಬಂದಿತು, ಬರುವುದು ಬಂದಿತು. ಧಾತು ರೂಪ ಬರೆಯಿರಿ. ಇದು ಧಾತು ರೂಪ ಆವಾಗಲೇ ತಿನ್ನು ಅಂತ ನೋಡಿದ್ವಲ್ಲ, ಅದೇ ರೀತಿ ನಾವು ಇದರಲ್ಲಿರುವ ಧಾತುವನ್ನು ನಾವು ಬರಿಬೇಕು. ಬಂದರು, ಬರು, ಬರು ಅನ್ನೋದು ಧಾತು. ಬರುತ್ತಾನೆ, ಬರುತ್ತಾಳೆ, ಬರುವರು, ಬರುವರು, ಹೀಗೆ ಅದರ ಏಕವಚನ, ಬಹುವಚನ, ಭೂತಕಾಲ, ಭವಿಷ್ಯತ್ಕಾಲ ಎಲ್ಲದರಲ್ಲೂ ನಾವು ಇದನ್ನು ಬರು ಅನ್ನೋದನ್ನು ನಾವು ಪ್ರಯೋಗ ಮಾಡ್ಬೋದು. ಅದರ ಮೂಲ ರೂಪ ಏನಾಗಿರುತ್ತೆ? ಬರು. ಬಂದರು, ಬರು. ಕುಣಿವಳು ಕುಣಿ, ಕುಣಿವಳು ಕುಣಿ. ಕುಡಿಯಿತು ಕುಡಿ, ಬರೆವಳು ಬರೆ, ಬಂದನು ಬರು. ಇಲ್ಲಿ ಬಂದರು, ಬಂದನು ಎಲ್ಲದರ ಮೂಲಧಾತು ಏನು? ಬರು. ಹೋಗುವರು ಹೋಗು, ಹೋಗುವರು ಹೋಗು. ಇಲ್ಲಿದೆ ಬಂದವು ಬಂದಿತು. ಕುಣಿ ಕುಣಿವಳು ಕುಣಿ, ಕುಡಿಯಿತು ಕುಡಿ, ಬರೆವಳು ಬರೆ, ಬಂದನು ಬರು, ಹೋಗುವರು ಹೋಗು. ಈಗ ನಿಮಗೆ ಧಾತು ಧಾತು ಅಂದ್ರೇನು ಅರ್ಥ ಆಗಿದೆ. ಅಂದರೆ ಇದೇ ರೀತಿ ಯಾವುದೇ ಪದವನ್ನು ಕೊಟ್ಟಾಗ ಅದರ ಮೂಲ ರೂಪವನ್ನು ನಾವು ಬರಿಬೇಕು. ಧಾತು ಅಂದರೆ ಅದನ್ನು ಕುಣಿವಳು, ಕುಣಿ ಕುಣಿಯುತ್ತಾಳೆ, ಕುಣಿದಳು, ಕುಣಿಯುತ್ತಾನೆ, ಕುಣಿವರು, ಯಾವುದೇ ರೀ ರೂಪದಲ್ಲೂ ಬರೆದರೂ ಕುಣಿ ಅನ್ನೋದು ಹಾಗೇ ಇರುತ್ತೆ. ಅದನ್ನು ನಾವು ಭೂತಕಾಲ, ಭವಿಷ್ಯತ್ಕಾಲ ಅಥವಾ ಸ್ತ್ರೀಲಿಂಗ, ಪುಲ್ಲಿಂಗ, ಬಹು ಏಕವಚನ, ಬಹುವಚ ಬಹುವಚನ ಅನೇಕ ರೂಪಗಳಲ್ಲಿ ನಾವು ಬದಲಾವಣೆಯನ್ನು ಮಾಡ್ಬೋದು. ನಮ್ಮ ಆ ಸಂದರ್ಭಕ್ಕೆ ತಕ್ಕಂತೆ ನಾವು ಆ ಪದವನ್ನು ಬದಲಾವಣೆ ಮಾಡುತ್ತಾ ಹೋಗ್ಬೋದು. ಆದರೆ ಆ ಧಾತು ಮಾತ್ರ ಹಾಗೇ ಇರುತ್ತೆ, ಮೂಲ ರೂಪ ಮಾತ್ರ ಹಾಗೇ ಇರುತ್ತೆ. ಅದರ ಕುಣಿ, ಕುಡಿ, ಬರೆ, ಬಂದ, ಬಂದನು, ಬನ್ ಬಂದ, ಬರು, ಬಂದನು, ಬರು, ಬರು, ಬರುವುದು, ಬರುವಳು, ಬರುವನು, ಬರುತ್ತಾನೆ. ಇದೇ ರೀತಿ ನೀವು ಸಹ ಅನೇಕ ಪದಗಳನ್ನು ನೀವು ಎಲ್ಲ ರೂಪದಲ್ಲೂ ಬರೆದು ಅಭ್ಯಾಸವನ್ನು ಮಾಡಿ. ಇಲ್ಲಿಗೆ ಭುವನೇಶ್ವರಿ ಪದ್ಯದ ಎಲ್ಲ ಚಟುವಟಿಕೆಗಳು, ಭಾಷಾಭ್ಯಾಸ, ಪ್ರಶ್ನೋತ್ತರಗಳು ಮುಗಿದಿದೆ.